ನಮ್ಮ ದೇಹದಲ್ಲಿ ಒಳ್ಳೆಯ cholesterol ಹಾಗೂ ಕೆಟ್ಟ cholesterol ಎಂಬ ಎರಡು ವಿಧಗಳಿವೆ. good cholesterol ಹೆಚ್ಚಿದ್ದಷ್ಟು ಉತ್ತಮ, ಹಾಗೇನೆ bad cholesterol ಹೆಚ್ಚಾದಷ್ಟು ಅಪಾಯ. ಆ ನಿಟ್ಟಿನಲ್ಲಿ ಬೇಸಿಗೆಯಲ್ಲಿ ಒಳ್ಳೆಯ cholesterol ಮಟ್ಟವನ್ನ ಕಾಯ್ದುಕೊಳ್ಳಲು ನೆರವಾಗುವ ಆಹಾರಗಳ ಬಗ್ಗೆ ಇಲ್ಲಿದೆ ಡೀಟೈಲ್ಸ್. ಬೇಸಿಗೆಯಲ್ಲಿ ಒಳ್ಳೆಯ cholesterol ಕಾಯ್ದುಕೊಳ್ಳುವ ಬಗೆ. ಉತ್ತಮ cholesterol ಮಟ್ಟ ಹೆಚ್ಚಿಸುವ ಎಂಟು ಆಹಾರಗಳಿವು. ನಮ್ಮ ದೇಹದ ಉತ್ತಮ ಕೊಬ್ಬು ಅರ್ಥಾತ್ ಎಚ್ ಡಿ ಎಲ್ಗಳು ನಮ್ಮ ಯಕೃತ್ತಿಗೆ ಅಂದ್ರೆ ಲಿವರ್ಗೆ cholesterol ಅನ್ನ ಸಾಗಿಸ್ತವೆ. ನಮ್ಮ ಯಕೃತ್ತು ನಮ್ಮ cholesterol ಮಟ್ಟವನ್ನ ಸಮತೋಲನದಲ್ಲಿ ಇರಿಸುತ್ತೆ. ನಮ್ಮ ಲಿವರ್ಗೆ cholesterol ಅನ್ನ ಸಾಗಿಸಲು ನಾವು ಸಾಕಷ್ಟು ಎಚ್ ಡಿ ಎಲ್ಗಳನ್ನ ಹೊಂದಿರಬೇಕು, ಅಂದ್ರೆ ಒಳ್ಳೆಯ ಕೊಲೆಸ್ಟ್ರಾಲ್ಗಳನ್ನ. ನಮ್ಮ ಎಚ್ ಡಿ ಎಲ್ಗಳು ತುಂಬಾ ಕಡಿಮೆ ಇದ್ರೆ ನಮ್ಮ ರಕ್ತದಲ್ಲಿ ಹೆಚ್ಚು cholesterol ಪರಿಚಲನೆಯಾಗತ್ತೆ. ನಮ್ಮ ದೇಹವು cholesterol ಸಹಾಯದಿಂದ ಜೀವಕೋಶಗಳನ್ನು ಉತ್ಪಾದಿಸುತ್ತೆ. ದೇಹದ ಕಾರ್ಯನಿರ್ವಹಣೆಗೆ cholesterol ರಚನೆಯು ಬಹಳ ಅಗತ್ಯ. ನಮ್ಮ ದೇಹಕ್ಕೆ ಸ್ವಲ್ಪ ಮಟ್ಟಿಗಿನ ಕೊಬ್ಬು ಅತ್ಯಗತ್ಯ. ಕೊಬ್ಬಿನ ಅಂಶ ತೀರಾ ಹೆಚ್ಚಾದ್ರೆ ದೇಹಕ್ಕೆ ತೊಂದರೆ ಉಂಟಾಗತ್ತೆ. ನಮ್ಮ ದೇಹದ ಉತ್ತಮ cholesterol ಅನ್ನ ಹೆಚ್ಚಿನ ಸಾಂದ್ರತೆಯ ಲಿಪೋಪ್ರೋಟೀನ್ ಎಚ್ ಡಿ ಎಲ್ ಅಂತ ಕರೆಯಲಾಗತ್ತೆ. ಕೆಟ್ಟ cholesterol ಅನ್ನ ಕಡಿಮೆ ಸಾಂದ್ರತೆಯ ಲಿಪೋಪ್ರೋಟೀನ್ ಎಲ್ ಡಿ ಎಲ್ ಅಂತ ಕರೆಯಲಾಗತ್ತೆ. ಹೀಗಾಗಿ ಬೇಸಿಗೆಯಲ್ಲಿ ಉತ್ತಮ cholesterol ಮಟ್ಟ ಹೆಚ್ಚಿಸುವ ಎಂಟು ಆಹಾರಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಮೊದಲಿಗೆ ತೊಂಡೆಕಾಯಿ. ತೊಂಡೆಕಾಯಿ vitamin A, vitamin B one, B two ಮತ್ತು ವಿಟಮಿನ್ ಸಿ ಯಂತಹ ವೈಟಮಿನ್ಸ್ಗಳಲ್ಲಿ ಸಮೃದ್ಧವಾಗಿದೆ. ಇದು ಮೂಳೆಗಳ ಆರೋಗ್ಯಕ್ಕೆ ಅಗತ್ಯವಾದ ಕ್ಯಾಲ್ಸಿಯಂನ ಉತ್ತಮ ಮೂಲವಾಗಿದೆ. ಈ ತರಕಾರಿಯ ಉತ್ತಮ ಅಂಶ ಅಂದ್ರೆ ಇದು ಕಡಿಮೆ ಕ್ಯಾಲೋರಿಗಳನ್ನ ಹೊಂದಿದೆ. ಆದ್ದರಿಂದ ದೇಹದಲ್ಲಿ cholesterol ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಇನ್ನು ಸೌತೆಕಾಯಿ ಬಹುತೇಕ ನೀರಿನಂಶದಿಂದ ಕೂಡಿರುತ್ತೆ. ಉಳಿದ ದ್ರವ್ಯರಾಶಿ ಹೆಚ್ಚಾಗಿ ಆಹಾರದ ಫೈಬರ್ ರೂಪದಲ್ಲಿರುವ ಕಾರ್ಬೋಹೈಡ್ರೇಟ್ಗಳಾಗಿವೆ. ವಿಟಮಿನ್ ಇ ಸಣ್ಣ ಕರುಳಿನಲ್ಲಿ ಕೊಲೆಸ್ಟ್ರಾಲ್ನೊಂದಿಗೆ ಸೇರುತ್ತೆ. ಹಾಗೆಯೇ ಒಟ್ಟಾರೆ ಕಡಿಮೆ ರಕ್ತದ cholesterol ಮಟ್ಟವನ್ನ ಉಂಟು ಮಾಡುತ್ತೆ. ಇನ್ನು ಕಲ್ಲಂಗಡಿ cholesterol ಅನ್ನ ಕಡಿಮೆ ಮಾಡಲು ಸಹಕಾರಿಯಾಗಿದೆ. ಕಲ್ಲಂಗಡಿ ನೈಸರ್ಗಿಕವಾಗಿ ಲೈಕೋಪೀನ್ ಅನ್ನ ಹೊಂದಿರುತ್ತೆ. ಇದು ಲಿಪಿಡ್ ಅನ್ನ ಕಡಿಮೆ ಮಾಡುವ ಗುಣಲಕ್ಷಣಗಳನ್ನ ಹೊಂದಿದೆ. ಹಾಗೇನೆ ಆಲಿವ್ ಎಣ್ಣೆಯು ಮೆಡಿಟರೇನಿಯನ್ ಆಹಾರದ ಪ್ರಮುಖ ಅಂಶವಾಗಿದೆ. ಇದು ರಕ್ತದ cholesterol ಮಟ್ಟವನ್ನ ನಿಯಂತ್ರಿಸುವುದು ಸೇರಿದಂತೆ ಅನೇಕ ಆರೋಗ್ಯ ಪ್ರಯೋಜನಗಳನ್ನ ಹೊಂದಿದೆ. ಹೆಚ್ಚುವರಿ ವರ್ಜಿನ್ ಆಲಿವ್ ಎಣ್ಣೆಯು ಪಾಲಿಫಿನಾಲ್ಗಳ ಉತ್ತಮ ಮೂಲವಾಗಿದೆ. ನೈಸರ್ಗಿಕವಾಗಿ ಸಸ್ಯಗಳಲ್ಲಿ ಕಂಡುಬರುವ ಸಂಯುಕ್ತಗಳು cholesterol ಮಟ್ಟವನ್ನ ಸುಧಾರಿಸಲು ಸಹಾಯ ಮಾಡುತ್ತೆ. ಇನ್ನು ಸಾಲ್ಮನ್. ಸಾಲ್ಮನ್ನಂತಹ ಕೊಬ್ಬಿನ ಮೀನುಗಳಲ್ಲಿ ಸಮೃದ್ಧವಾಗಿರುವ ಆಹಾರವು ಎಚ್ ಡಿ ಎಲ್ ಕಣಗಳ ಗಾತ್ರವನ್ನ ಹೆಚ್ಚಿಸುತ್ತೆ. ಇದು ದೇಹದಾದ್ಯಂತ cholesterol ಸಾಗಣೆಯನ್ನು ಸುಧಾರಿಸಲು ಸಹಕಾರಿ. ಕೊಬ್ಬಿನ ಮೀನುಗಳಲ್ಲಿ ಹೃದಯಕ್ಕೆ ಆರೋಗ್ಯಕರವಾದ ಒಮೆಗಾ ತ್ರೀ ಕೊಬ್ಬುಗಳು ಅಧಿಕವಾಗಿರ್ತವೆ. ಇದನ್ನ ವಾರಕ್ಕೆ ಎರಡು ಬಾರಿಯಾದ್ರೂ ತಿನ್ಬೇಕು. ಇನ್ನು ಹಾಗಲಕಾಯಿಯಲ್ಲಿರುವ ಫಿನಾಲಿಕ್ ಸಂಯುಕ್ತಗಳು ಆಹಾರ ಉತ್ಕರ್ಷಣ ನಿರೋಧಕಗಳ ಅತ್ಯುತ್ತಮ ನೈಸರ್ಗಿಕ ಮೂಲವಾಗಿದೆ. ಫಿನಾಲಿಕ್ ಸಂಯುಕ್ತಗಳು cholesterol, ರಕ್ತದೊತ್ತಡ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಹಾಗೇನೆ ಕ್ಯಾನ್ಸರ್ ಸಂಭವವನ್ನ ಕಡಿಮೆ ಮಾಡುತ್ತೆ.
ಇನ್ನು ಬೆಂಡೆಕಾಯಿ. ಬೆಂಡೆಕಾಯಿ ಕಡಿಮೆ ಕ್ಯಾಲೋರಿಗಳನ್ನ ಹೊಂದಿದೆ. ಇದು ಪೋಷಕಾಂಶಗಳಿಂದ ತುಂಬಿರುತ್ತೆ. ಬೆಂಡೆಕಾಯಿಯಲ್ಲಿರುವ ವಿಟಮಿನ್ ಸಿ ಆರೋಗ್ಯಕರ ಪ್ರತಿರಕ್ಷಣಾ ಕಾರ್ಯವನ್ನ ಬೆಂಬಲಿಸಲು ಸಹಕಾರಿ. ಇದು ನಮ್ಮ ದೇಹವು ರಕ್ತವನ್ನ ಹೆಪ್ಪುಗಟ್ಟಲು ಮತ್ತು cholesterol ಮಟ್ಟವನ್ನ ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಇನ್ನು ಸೋಯಾ ಆಧಾರಿತ ಆಹಾರಗಳನ್ನ ಸೇವಿಸುವುದರಿಂದ ಎಚ್ ಡಿ ಎಲ್ ಮಟ್ಟವನ್ನ ಹೆಚ್ಚಿಸಲು ಸಹಕಾರಿಯಾಗುತ್ತೆ. ಇದು ಕಡಿಮೆ ಎಲ್ ಡಿ ಎಲ್ ಮತ್ತು ಟ್ರೈಗ್ಲಿಸರೈಡ್ಗಳನ್ನ ಹೊಂದಿದೆ. ಸೋಯಾ ಹಾಲು, ಸೋಯಾಬೀನ್ ಮತ್ತು ಬೀಜಗಳಂತಹ ಸಂಪೂರ್ಣ ಸೋಯಾಬೀನ್ ಆಹಾರಗಳು ಸೋಯಾ ಸಪ್ಲಿಮೆಂಟ್ಸ್ಗಳಿಗಿಂತ ರಕ್ತದ cholesterol ಮೇಲೆ ಬಲವಾದ ಪರಿಣಾಮವನ್ನ ಬೀರ್ತವೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.